ಬಂಧುಗಳೇ, ಇವತ್ತು ಸರಿಗಮಪ ಖ್ಯಾತಿಯ ಒಂದು manjamma ಅಂತಕ್ಕಂಥವ್ರು, ಅಂಧ ಗಾಯಕಿಯಾಗಿರ್ತಕ್ಕಂಥ manjamma ಇವತ್ತು ನಿಧನವನ್ನು ಹೊಂದಿರತಕ್ಕಂಥದ್ದು. ಇವರು Zee Kannada ದ ಒಂದು ರಿಯಾಲಿಟಿ ಶೋ ಮುಖಾಂತರ ತಮ್ಮ ಒಳ್ಳೆಯ ಕಂಠದಿಂದ ಬಹಳ ಖ್ಯಾತಿಯನ್ನು ಪಡೆದಿದ್ದರು. ಇವರು ಒಂದು ದೇವಸ್ಥಾನ ದಂಡಿಯ ಮಾರಮ್ಮನ ಒಂದು ದೇವಸ್ಥಾನ ಮುಂದೆ ತಾವು ಹಾಡುವುದರ ಮುಖಾಂತರ, ಅವರು ಅಂಧರಾಗಿರುವುದರಿಂದ ಹಾಡುವುದರ ಮುಖಾಂತರ ತಮ್ಮ ಜೀವನವನ್ನು ನಡೆಸ್ತಾ ಇದ್ರು. ಅಲ್ಲಿ ಅವರನ್ನು ಗುರುತಿಸಿ Zee Kannada ದವರು ಆ ಒಂದು ರಿಯಾಲಿಟಿ ಶೋಗೆ ಕರ್ಕೊಂಬರ್ತಾರೆ. ಇಲ್ಲಿ ರಿಯಾಲಿಟಿ ಶೋ ಅಂದ ತಕ್ಷಣ ಬಹಳ ಖ್ಯಾತಿಯನ್ನು ಪಡ್ಕೋತಾರೆ. ಮತ್ತು ಈ ರಿಯಾಲಿಟಿ ಶೋದಿಂದ ಹೋದ ತಕ್ಷಣ ಮತ್ತೆ ಅವರು ಅದೇ ಸ್ಥಿತಿಯನ್ನು ಕಾಣ್ಕೋತಾರೆ. ಇಲ್ಲಿ ಹೆಸರು ಬಂದಿರುತ್ತೆ ನಿಜ, ಆದರೆ ಮತ್ತವರು ಯಾವ ಸ್ಥಿತಿಗೆ ಹೋಗ್ತಾರಪ್ಪ ಅಂದ್ರೆ ಅದೇ ಸ್ಥಿತಿಗೆ ಹೋಗ್ತಾರೆ. ಇಲ್ಲಿ ಇವರಿಗೆ ಅದೇ ಸ್ಥಿತಿಯನ್ನು Zee Kannada ದವರು ಬಿಟ್ಟಿರಲಿಲ್ಲ. ಇಲ್ಲಿ jaggesh ಅವರು jaggesh ಪರಿಮಳ ನಿಲಯ ಅಂತಕ್ಕಂಥ ಒಂದು ಚಿಕ್ಕ ಮನೆಯನ್ನು ಅವರಿಗೆ ನಿರ್ಮಾಣವನ್ನು ಮಾಡಿಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಇಲ್ಲಿ Arjun jinya ಅವರು ಅವರಿಗೆ ಪ್ರತಿ ತಿಂಗಳು ಆಹಾರ ಧಾನ್ಯಗಳನ್ನು ವಿತರಣೆ ಮಾಡ್ತಕ್ಕಂಥ, ಇಲ್ಲಿಯವರೆಗೂ ವಿತರಣೆ ಮಾಡ್ತಕ್ಕಂಥ ಒಂದು ಕಾರ್ಯ ಇಲ್ಲಿ Arjun jinya ಅವರು ಮಾಡಿದ್ದಾರೆ. ಇಲ್ಲಿ jaggesh ಅವರು ಕೂಡ ಅವರಿಗೆ ಒಂದು ಪುಟ್ಟು ಮನೆ ಇರಲಿಕ್ಕೆ ಮಾಡಿಕೊಂಡಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಇಲ್ಲಿ Zee Kannada ಕ್ಕೆ ಬಂದು ಅವ್ರದ್ದು ಒಂದು ಒಳ್ಳೆಯ ಹೆಸರು ಆಯಿತು ನಿಜ. ಮತ್ತೆ ಅವರು ಯಾವ ಸ್ಥಿತಿಗೆ ಹೋದ್ರಪ್ಪ ಅಂದ್ರೆ ಮೊದಲು ಯಾವ ಸ್ಥಿತಿಯಲ್ಲಿದ್ದರು ಅದೇ ಸ್ಥಿತಿಗೆ ಹೋಗ್ತಾರೆ. ಅವರಿಗೆ ದುಡ್ಡು ಅನ್ನೋದು ಇರೋದಿಲ್ಲ. ಇಲ್ಲಿ ಆ jaggesh ಅವರನ್ನು ಅವರು ಕಾಂಟ್ಯಾಕ್ಟ್ ಮಾಡಬೇಕು ಅಂತೇಳಿ ತುಂಬ ಒದ್ದಾಡಿದ್ರು ಅಂತೇಳಿ ಇವಾಗ ಒಂದು ಮಾಧ್ಯಮದಲ್ಲಿ ತಮ್ಮ ಅಳಲನ್ನು ವ್ಯಕ್ತಪಡಿಸ್ಕೋತಾ ಇದ್ದಾರೆ. ಇಲ್ಲಿ ಅವ್ರಿಗೆ ಏನಾಯಿತುಪ್ಪ ಅಂದ್ರೆ ಒಂದು ಕಿಡ್ನಿ ಸಮಸ್ಯೆಯಿಂದ ವಿಕ್ಟೋರಿಯಾ ಅಂತಕ್ಕಂಥ ಒಂದು ಹಾಸ್ಪಿಟಲ್ಲಿ ಇವರು ಚಿಕಿತ್ಸೆಯನ್ನು ಪಡಿತಾ ಇರ್ತಾರೆ. ಇಲ್ಲಿ ಒಂದು ಚಿಕಿತ್ಸೆಯ ಫಲಕಾರಿಯಾಗಿದೆ ಆ ನಿಧನವನ್ನು ಹೊಂದಿರತಕ್ಕಂಥದ್ದು. ಇವಾಗ ವಿಕ್ಟೋರಿಯಾ ಹಾಸ್ಪಿಟ್ಲಿಂದ ಮಧುಗಿರಿ ತಾಲೂಕಿನ ಡಿ ವಿ ಹಳ್ಳಿ ಗ್ರಾಮದ ಅವರ ಮನೆ ಮುಂದೆ ಈ ಶವವನ್ನು ತಂದಿರತಕ್ಕಂಥದ್ದು. ಅಲ್ಲಿ ತುಂಬ ಅಳಲನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲಿ manjamma ಅಂತಕ್ಕಂಥವ್ರು ನಿಧನವನ್ನು ಹೊಂದಿದ್ದಾರೆ. ಅವರು ಅಕ್ಕ ತಂಗಿ ಇಬ್ಬರು ಇರ್ತಾರೆ. ಇವಾಗ ratnamma ಅಂತಕ್ಕಂಥವ್ರು ಇನ್ನೂ ಇದ್ದಾರೆ. ಅವರ ಹೆಸರಿನಲ್ಲಿ ಐದು ಲಕ್ಷ ಒಂದು ಇನ್ಸೂರೆನ್ಸ್ ಇದೆ ಅಂತೇಳಿ ಇಲ್ಲಿ manjamma ತೀರ್ಕೊಂಡ್ರೆ ಅದು ರತ್ನಮ್ಮನಿಗೆ ಬರಬೇಕು, ratnamma ತೀರ್ಕೊಂಡ್ರೆ ಮಂಜಮ್ಮನಿಗೆ ಬರಬೇಕು. ಈ ರೀತಿ ಒಂದು ಇನ್ಸೂರೆನ್ಸ್ ಇದೆ ಅಂತ ಅದು ಇವರಿಗೆ ಒಂದು ಉಪಕಾರ ಆಗ್ಬೋದು. ಎರಡು ಸಾವಿರದ ಇಪ್ಪತ್ತಾರಕ್ಕೆ ಆ ಹಣ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಆ ಹಣ ಬಂತಪ್ಪ ಅಂದರೆ ಇಲ್ಲಿ ರತ್ನಮ್ಮನಿಗೆ ಸ್ವಲ್ಪ ಯೂಸ್ ಆಗ್ತಕ್ಕಂಥದ್ದು. ಇವಾಗ Zee Kannada ದವರು ಕೂಡ ಇವರಿಗೆ ಕೈ ಬಿಡ್ಬೋದು. ಇಲ್ಲಿ jaggesh ಅವರಾಗಿರ್ಬೋದು, Arjun jinya ಅವರಾಗಿರ್ಬೋದು, ಯಾವುದೇ ಕಾರಣಕ್ಕೂ ಅವ್ರು ಕೈ ಬಿಟ್ಟಿಲ್ಲ. ಅವರಿಗೆ ಒಂದು ಆಶ್ರಯವನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಇಲ್ಲಿ Arjun jinya ಅವರಿಗೆ ಪ್ರತಿ ತಿಂಗಳು ನಾನು ಆಹಾರವನ್ನು ಕಳಿಸ್ಕೊಡ್ತೀನಿ ಅಂಥೇಳಿ ಅವ್ರು ಹಾಗೆ ಬಿಟ್ಟಿಲ್ಲ. ಅವರು ಪ್ರತಿ ತಿಂಗಳು ಆಹಾರ ಧಾನ್ಯಗಳನ್ನು ಕಳಿಸ್ತಕ್ಕಂಥ ಒಂದು ರೇಷನ್ ಕಳಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಇಲ್ಲಿ Arjun jinya ಅವರು ಮಾಡಿದ್ದಾರೆ. ಒಟ್ಟಿನಲ್ಲಿ ಅವರಿಗೆ ಇವರ ಕಾಂಟ್ಯಾಕ್ಟ್ ಇಲ್ಲ ಅಂತೇಳಿ ಇವಾಗ ratnamma ಅಳಲನ್ನು ತೋಡಿಸ್ಕೋತಾ ಇದ್ದಾಳೆ. ಇವರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಏನಾದರೂ ಒಂದು ಹೆಲ್ಪ್ ಮಾಡ್ತಾಯಿದ್ರು ಅಂತಕ್ಕಂಥ ಒಂದು ಇದು ಇತ್ತು. ಇವಾಗ ಈ jaggesh ಅವ್ರಿಗೆ ಕೂಡ ಈ ರೀತಿ ಇವರು ಕಷ್ಟದಲ್ಲಿ ಇದ್ದಾರೆ ಅಂತೇಳಿ ಅವ್ರಿಗೂ ಕೂಡ ಗೊತ್ತಿಲ್ಲ ಅಂತೇಳಿ ಇವಾಗ news ಬರ್ತಕ್ಕಂಥದ್ದು. ಒಟ್ಟಿನಲ್ಲಿ ಅವರ ಒಂದು ಪರಿಸ್ಥಿತಿಗೆ Zee Kannada ಅವಾಗವಾಗ ನೋಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಬೇಕಾಗಿತ್ತು. ಯಾಕಂದರೆ ಈ ಅಂಧ ಗಾಯಕರಿಂದ ಈ Zee Kannada ಕ್ಕೂ ಸ್ವಲ್ಪ ಏನೋ ಉಪಯೋಗ ಆಗಿದೆ. ಅವರಿಂದ ಇವರಿಗೆ ಉಪಯೋಗ, ಇವರಿಂದ ಅವರಿಗೆ ಉಪಯೋಗ, ಎರಡರಲ್ಲಿ ಉಪಯೋಗ ಇರುತ್ತೆ. ಆದರೆ ಈ ರಿಯಾಲಿಟಿ ಶೋಗಳ ಪರಿಸ್ಥಿತಿ ಹೇಗಾಗ್ತಾ ಇದೆಯಪ್ಪ ಅಂದರೆ, ಇಲ್ಲಿ ರಿಯಾಲಿಟಿ ಶೋಗೆ ಬಂದ ತಕ್ಷಣ ಬಹಳ ನೇಮು ಫೇಮ್ ಎಲ್ಲ ಬಂದುಬಿಡುತ್ತೆ. ಆದರೆ ಮತ್ತೆ ಅವರು ಆಚೆಗೆ ಹೋದ್ರಪ್ಪ ಅಂದ್ರೆ ಅವರ ಪರಿಸ್ಥಿತಿ ಹೆಂಗಾಗುತ್ತೆಯಪ್ಪ ಅಂದ್ರೆ ಮತ್ತೆ ಯಥಾಸ್ಥಿತಿಗೆ ಬರ್ತಾರೆ. ಈ ರೀತಿ ತುಂಬ ವ್ಯಕ್ತಿಗಳಾಗಿದ್ದಾರೆ ನಮ್ಮಲ್ಲಿ. ಆ ಹುಚ್ಚ ವೆಂಕಟ್ ಅವರ ಪರಿಸ್ಥಿತಿಯನ್ನು ನೀವು ಒಂದ್ಸಾರಿ ನೋಡ್ಬೋದು ಯಾವ ರೀತಿಯಾಗಿದೆ ಅಪ್ಪ ಅಂದರೆ, ಇವರು ಅಷ್ಟೇ ಅಲ್ರಿ, ಸುಮಾರು ಜನಗಳನ್ನು ತೆಗೆದುಕೊಂಡ್ರೆ ರಿಯಾಲಿಟಿ ಶೋಗಳಲ್ಲಿ ಇಲ್ಲಿ ಬಿಗ್ ಬಾಸಲ್ಲಿ ನೋಡ್ರಿ ಎಷ್ಟು ಜನ ಗೆದ್ದಿದ್ದಾರೆ, ಎಷ್ಟು ಜನ ಇದ್ದಾರೆ, ಅವರೆಲ್ಲ ಎಲ್ಲಿ ಹೋಗಿದ್ದಾರೆ ಅಂತಕ್ಕಂಥದ್ದನ್ನು ನೋಡಿ. ಇವಾಗ ಆ ಲೆವೆನ್ ಇದೆ ಅಷ್ಟೇ, ಆದರೆ ಇಲ್ಲಿಯವರೆಗೆ ಇರ್ತಕ್ಕಂಥ ಸ್ಪರ್ಧಿಗಳು ಮತ್ತು ಗೆದ್ದವರು ಎಲ್ಲಿ ಹೋಗಿದ್ದಾರೆ ಅಂತಕ್ಕಂಥದ್ದು ಕೂಡ ಕೆಲವೊಬ್ಬರು ಇದ್ದಾರೆ, ಇಲ್ಲ ಅಂತಿಲ್ಲ. ಅದನ್ನು ಯಾವ ರೀತಿ ಅವರು ಮ್ಯಾನೇಜನ್ನು ಮಾಡ್ಕೋತಾರೆ, ಅವರ ಪರಿಸ್ಥಿತಿ ನೇಮ್ ಫೇಮ್ ಬಂದ ತಕ್ಷಣ ಅವ್ರು ಯಾವ ರೀತಿ ಇರ್ತಾರ, ದುಡ್ಡು ಬತ್ತಪ್ಪ ಅಂದ್ರೆ ಯಾವ ರೀತಿ ಇರ್ತಾರ ಅನ್ನೋದ್ರ ಬಗ್ಗೆ ಇಲ್ಲಿ ಇದು ಆಗ್ತದೆ. ಒಟ್ಟಲ್ಲಿ ಅದನ್ನು ಮ್ಯಾನೇಜ್ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ, ಮನಸ್ಥಿತಿ ಕೂಡ ಇಲ್ಲಿ ನೇಮು ಫೇಮು ಬಂದಿರತಕ್ಕಂಥ ವ್ಯಕ್ತಿ ಬಳಿ ಇತ್ತು ಅಪ್ಪ ಅಂದ್ರೆ ಅವರು ಅದನ್ನೇ ಇದನ್ನು ಮಾಡ್ಕೊಂಡು ಹೋಗ್ತಾರೆ. ಕೆಲವೊಬ್ಬರ ಬಳಿ ದುಡ್ಡು ಬಂತಪ್ಪ ಅಂದ್ರೆ ಅವ್ರ ಲೈಫ್ ಸ್ಟೈಲೇ ಬೇರೆ ಮಾಡ್ಕೊಂಡ್ಬಿಡ್ತಾರೆ. ಅವರು ತೋರ್ಪಡಿಕೆಗಾಗಿ ಜೀವನವನ್ನು ಮಾಡಿ ಮತ್ತೆ ಅವರು ಅದೇ ಸ್ಥಿತಿಗೆ ಹೋಗ್ತಾರೆ. ಈ ರೀತಿ ನಮ್ಮ ಒಂದು ರಿಯಾಲಿಟಿ ಶೋಗಳಲ್ಲಿ ಆಗ್ತಾ ಇದೆ. ಇವಾಗ ಹನುಮಂತವ್ರು ಕೂಡ ಈ ಸರಿಗಮಪದಲ್ಲಿ ಇದ್ದರು. ಅವರು ಯಾವ ರೀತಿಯಾಗಿತ್ತಪ್ಪ ಅಂದ್ರೆ ಅವ್ರ ಪರಿಸ್ಥಿತಿ, ಅವರ ಮನೆಯನ್ನು ನೀವು ಆಲ್ರೆಡಿ ನೋಡಿರ್ತೀರ ಅವ್ರ ಪರಿಸ್ಥಿತಿ. ಇವಾಗ ಬಿಗ್ ಬಾಸನ್ನು ಗೆದ್ದಿದ್ದಾರೆ. ಬಿಗ್ ಬಾಸ್ ಬಂದಿರತಕ್ಕಂಥ ಹಣವನ್ನು ಇನ್ನೂ ಅವರು ಮನೆ ಕಟ್ಟಿ ಮದುವೆ ಮಾಡ್ಕೋತೀನಿ ಅಂತೇಳಿ ಇನ್ನೂ ಹೇಳ್ತಾ ಇದ್ದಾರೆ. ಆದರೆ ಸರಿಗಮಪದಲ್ಲಿ ಎಷ್ಟು ಖ್ಯಾತಿಯನ್ನು ಪಡ್ಕೊಂಡ್ರು ಅವರು ಬೇಕರಿಯಲ್ಲಿ ಜೀವನ ನಡೆಸ್ತಾ ಇದ್ರು ಅಂತೇಳಿ ಯಾವುದೋ ಒಂದು ನ್ಯೂಸ್ ಪೇಪರಲ್ಲಿ ಬಂದಿತ್ತು. ನೀವು ಕೂಡ ನೋಡಿರ್ತೀರ. ಕೆಲವೊಬ್ಬರು ಯಾರೆಲ್ಲ ನೋಡಿದ್ದೀರ ಅಂತಕ್ಕಂಥದ್ದನ್ನು ಸ್ವಲ್ಪ ಕಮೆಂಟ್ ಮಾಡಿ ಹೇಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಈ ರೀತಿ ರಿಯಾಲಿಟಿ ಶೋಗಳಲ್ಲಿ ಖ್ಯಾತಿ ಹೊಂದಿದವರ ಪರಿಸ್ಥಿತಿ ಆಗಬಾರ್ದು. ಇವಾಗ ಮೊನಾಲಿಸಾ ಕೂಡ ಬಹಳ ವೈರಲ್ ಆಗಿರ್ತಕ್ಕಂಥ ಹುಡುಗಿ, ಅವರು ಕೂಡ ಎಲ್ಲಿ ಹೋದರು ಅಂತಕ್ಕಂಥದ್ದನ್ನೇ ಗೊತ್ತಿಲ್ಲ. ಈ ರೀತಿ ಆಗ್ತದೆ. ಅಲ್ಲಿ ಆಫರ್ ಬಂತು, ಬಾಲಿವುಡ್ದಿಂದ ಆಫರ್ ಬಂತು, ಇಲ್ಲಿ ಶಿವಣ್ಣನ ಜೋಡಿ ಆ್ಯಕ್ಟ್ ಮಾಡ್ತಾರೆ ಅಂತೇಳಿ ಸುಮಾರು ಸುದ್ದಿಗಳನ್ನು ನಾವು ಕೂಡ ನೋಡಿದ್ದೀವಿ. ಇದೇ ರೀತಿ ಸುಮಾರು ಜನ ಇದ್ದಾರೆ. ಆ ರಾತ್ರೋರಾತ್ರಿ ಫೇಮಸ್ ಆಗಿರ್ತಕ್ಕಂಥ ವ್ಯಕ್ತಿಗಳು ಅವರೆಲ್ಲ ಕಣ್ಮರೆ ಆಗಿದ್ದಾರೆ. ಯಾವಾಗಲೂ ಕೂಡ ಯಶಸ್ಸು ಅಂತಕ್ಕಂಥದ್ದು ಇದು ಆಗಿರಬೇಕು. ಕ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಬರ್ತಾ ಇದ್ದರೆ ಮಾತ್ರ ಆ ಯಶಸ್ಸು ಉಳಿತಕ್ಕಂಥ, ಅದ ಕರಗಿಸ್ಕೋಕಂಥ ಒಂದು ವ್ಯವಸ್ಥೆ ಇರಬೇಕು. ಇವಾಗ ಇಲ್ಲಿ manjamma ಅವರ ಪರಿಸ್ಥಿತಿ ಕೂಡ ಹೀಗಾಗಿರ್ತಕ್ಕಂಥದ್ದು. ಅಂದರೆ ಇವರು ಹುಟ್ಟುತ್ತಾ ಅಂಧರಾಗಿದ್ದರು, ಇವರಿಗೆ ಇಂತಹ ಪರಿಸ್ಥಿತಿ ಬರಬಾರ್ದಾಗಿತ್ತು. Zee Kannada ದವರು ಇವಾಗ ಅವರಿಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಆದರೆ ಅವರ ಒಂದು ಕಿಡ್ನಿ ವೈಫಲ್ಯತೆಯಿಂದ ಇಹಲೋಕವನ್ನು ತ್ಯಜಿಸಿರ್ತಕ್ಕಂಥದ್ದು. ಇಲ್ಲಿ manjamma ಅಂತಕ್ಕಂಥವ್ರು ಇವಾಗ ಇಹಲೋಕವನ್ನು ತ್ಯಜಿಸಿದ್ದಾರೆ. ಇಲ್ಲಿ ratnamma ಅಂತಕ್ಕಂಥವ್ರು ಇನ್ನೂ ಇದ್ದಾರೆ. ಅವ್ರಿಗೆ ಕೂಡ ಒಂದು ಒಳ್ಳೆಯ ಭವಿಷ್ಯ ಇರ್ತಕ್ಕಂಥದ್ದು. ಅವರು ಕಣ್ಣುಗಳು ಇಲ್ಲದೆ ಇರುವುದರಿಂದ ಅವರಿಗೆ ಬಹಳ ಕಷ್ಟ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಇಲ್ಲಿ ಕಾಣಿಸ್ತಕ್ಕಂಥದ್ದು. ಇಲ್ಲಿ ಅವರ ಒಂದು ಅಕೌಂಟ್ ನಂಬರ್ ಇತ್ತುಪ್ಪ ಅಂದರೆ ನೀವು ಕೂಡ ನಾವು ಕೂಡ ಏನೋ ಒಂದು ಸ್ವಲ್ಪ ಹಣವನ್ನು ಹಾಕ್ಬೋದು. ಅವರ ಒಂದು ಡೀಟೇಲ್ಸನ್ನು ನಾನು ಇನ್ನೂ ಕಲೆಕ್ಟ್ ಮಾಡ್ತಾಯಿದ್ದೀನಿ. ಸಿಕ್ತುಪ್ಪ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅವರ ಒಂದು ಫೋನ್ಪೇ ಗೂಗಲ್ ಪೇ ನಂಬರನ್ನು ನಾನು ಕೂಡ ಶೇರ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀನಿ. ನಾನು ಕೂಡ ಒಂದು ಸ್ವಲ್ಪ ಹಾಕ್ತೇನೆ, ನೀವು ಕೂಡ ನಿಮ್ಮ ಕೈಲಾದಷ್ಟು ಹಣದ ಸಹಾಯವನ್ನು ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇರಲಿ. ಅವರ ನಂಬರ್ ಸಿಕ್ತುಪ್ಪ ಅಂದ್ರೆ ನಾನು ಡಿಸ್ಕ್ರಿಪ್ಷನ್ದಲ್ಲಿ ಹಾಕ್ತೀನಿ, ಒಂದು ಸಾರಿ ಚೆಕ್ ಮಾಡಿ. ನಿಮ್ಮ ಸಹಾಯ ಕೂಡ ಒಂದು ರೂಪಾಯಿ ಹಾಕಿದ್ರೂ ಅದು ಬಹಳ ಸಹಾಯ ಆಗ್ತಕ್ಕಂಥದ್ದು. ಸ್ವಲ್ಪ ಇದನ್ನು ಮಾಡಿ. ಇಲ್ಲಿ ಒಟ್ಟಿನಲ್ಲಿ jaggesh ಅವರು ಅವರಿಗೆ ಒಂದು ಪುಟ್ಟ ಮನೆಯನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಒಂದು ಇರಲು ಒಂದು ಒಳ್ಳೆಯ ಇದು ಇತ್ತು. ಆದರೂ ಕೂಡ ಇಂತಹ ಒಂದು ಪರಿಸ್ಥಿತಿ ಬರಬಾರ್ದಾಗಿತ್ತು. Arjun jinya ಅವರು ಕೂಡ ಅವರಿಗೆ ಯಾವುದೇ ರೀತಿಯ ಕೈ ಕೊಟ್ಟಿಲ್ಲ. ಇಲ್ಲಿ ಕೈ ಕೊಟ್ಟರೆ ಅವರ ಜೀವನ ತುಂಬ ಕಷ್ಟವಾಗ್ತಾ ಇತ್ತು. ಇವಾಗ ಏನೋ ಸ್ವಲ್ಪ ಹೆಚ್ಚು ಕಮ್ಮಿಯಾಗಿ ಈ ರೀತಿಯಾಗಿರ್ತಕ್ಕಂಥದ್ದು. ಇಲ್ಲಿ ಅನುಶ್ರೀ ಅವರು ಕೂಡ ಅವರಿಗೆ ಸಾಥನ್ನು ಕೊಟ್ಟಿದ್ದಾರೆ. ಅವರಿಗೂ ಕೂಡ ನಾನು ಒಂದಿಷ್ಟು ಸಹಾಯವನ್ನು ಮಾಡ್ತೀನಿ ಅಂತ ಮುಂದೆ ಬಂದು ಅವರು ಸಹಾಯ ಮಾಡ್ತೀನಿ ಅಂತ ಹಾಗೇ ಕೂತಿಲ್ಲ. ಎಲ್ಲರೂ ಕೂಡ Zee Kannada ದವರು ಅವರಿಗೆ ಸಹಾಯವನ್ನು ಮಾಡಿದ್ದಾರೆ. ಇಲ್ಲಿ ನಿಮ್ಮ ಅನಿಸಿಕೆ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನಿಮಗೆ ಏನು ಅನಿಸುತ್ತೆ ಅಂತಕ್ಕಂಥದ್ದನ್ನು ಕಮೆಂಟ್ ಮಾಡಿ. ಸಾಧ್ಯವಾದರೆ ಅವರಿಗೆ ಸಹಾಯ ಮಾಡ್ತಕ್ಕಂಥ ಒಂದು ಪ್ರಯತ್ನ ನೀವು ಕೂಡ ಮಾಡ್ಬೋದು. ಅವರು ಅಂಧರಾಗಿರುವುದರಿಂದ ನೀವು ಸಹಾಯ ಮಾಡಿದ್ರೆ ಯಾವುದೇ ರೀತಿ ಇದು ಇಲ್ಲ, ಸಹಾಯ ಮಾಡಿದ್ರೆ ಅವ್ರಿಗೆ ಕೂಡ ಒಳ್ಳೆಯದಾಗ್ತಕ್ಕಂಥದ್ದು.